ಇವನವನ ಈ ಕಬ್ಬಿನ ಗ್ಯಾಂಗ್ ಮಾಡಿ ಉಚ್ಚಬಾರಿಗೆ ಉಚ್ಚಬಾರಿಗೆ ಆಗಿನ್ ನಾನು. ಅಲ್ಲ, ಆಳುಗಳ ತಂದಿನಿ, ಎಲ್ಲಿ ಹೋಗ್ಯಾರೋ, ಏನ್ ಮಾಡಾಕತ್ತಾರೋ, ಏನ್ ಸರಿಯಾಗಿ ಮಾಡ್ತಾರೋ, ಏನ್ ಕಬ್ಬು ಕಡಿತಾರೋ, ಏನ್ ಮಕ್ಕೊಂತಾರೋ. ಅಲ್ಲ, ಟ್ಯಾಕ್ಟ್ರಿಗಳು ಬರುವುದಾವು ಏರ್ಬೇಕು, ಯಾವಾಗ ಫ್ಯಾಕ್ಟ್ರಿಗೆ ಕಳಿಸ್ಬೇಕನ. ಇವನವನ್ ಸಾಕಾಗ್ಯದ. ಅವ ಕಬ್ಬಿನ ಹೊಲ್ದ ಮಾಲಕ್ ನನಗ ಸಿಕ್ಕಂಗ ಬೈತಾನ, ಎಂತ ಗ್ಯಾಂಗ್ ತಂದಿ ಓ ಮಂಗ್ಯಾನ ಮಗನ ಅಂತಾನ. ಇವ್ರಿಗೆ ತಿಳಿಬೇಕದು. ಅದ್ರಾಗ ನನಗ ಆಳ ಸಿಕ್ಕವ. ಏನ್ ಅವನ್ ಒಂದ್ ಅವಳ, ಒಂದ್ ಮುತ್ತು, ಒಂದ್ ರತ್ನ ಆಗ್ಯದ. ಅಲ್ಲ, ಉಚ್ಚಬಾರಿಗೆ ನನ್ನ ಮಕ್ಕಳಿಗೆ ಹೇಳಿನ, ಅಲ್ಲೋ ಈ ದಂಡಿಯಿಂದ ಹೋಗ್ರು ಅಂತ ನಾ ಹೇಳಿದ್ರ ಹೋಗಿ ಆ ದಂಡಿಗೆ ನಿಂತಾರಂದ್ರೆ ಏನ್ ಮಾಡ್ಬೇಕು?
ಏ ಬರ್ರಿ, ನೀರು ಕುಡಾನು. ಕೂಳಿನ ಹೊತ್ತಿ ಕೂಳಿಲ್ಲ, ನೀರಿನ ಹೊತ್ತಿಗೆ ನೀರಿಲ್ಲ, ಹಿಂಗಾದ್ರ ಹೆಂಗ? ಏ
ಏ ಹೋಗಲೆ, ಇದೇಗ್ರಿ ನೀರ್ ಕುಡ್ದಿಲ್ಲ? ಮಕ್ಕದಮ್ ಹೆಂಗ ಅದಾನ ಗೊತ್ತೈತಿಲ್ಲ ನಿನಗ?
ಇರೋಲ್ಲಕ ಓ ನೀರ್ ಕುಡ್ಲಾಕು ಬೇಡತ್ತ ನಿನ್ನ ಮಕದಮ್ಮ.
ಬ್ಯಾಡ ಹೋಗು, ನನ್ ಮಾತ್ ಕೇಳು.
ಏ ನೋಡ, ನಾ ಮೊದಲೇ ಸುಟ್ಟಕ್ ಹೋಯ್ತಾ, ನನಗ ಹರ್ಕತು ಇಲ್ಲ. ನೀರ್ ಕುಡಿಯೋನಂದ್ರ ನೀರ್ ಕುಡ್ಲಕ್ ಬೇಡತಿ.
ಏ ನಿನ್ ನೀರಡಿಕೆ ಆಗಿದಿಲ್ಲ, ನೀ ಹೋಗಿ ಕುಡಿದು ಕಡಿ ಹೋಗು, ನಮ್ಮನ್ ಕರಿಬೇಡ ಹೋಗು.
ಹ್ಮ್ ಮತ್ತ ಏ ಮುಂದ್ ಬಿರ್ಲಿ ಬೀಳ್ತದ, ಒಟ್ರು ಹೋಗಿ ಕುಡಿಯ ಕುಡಿಯನ್ ಬರಲ್ಲ.
ಒಟ್ರು ಯಾಕೆ ಬರ್ತಾರೋ ನಿನ್ ಕುಡಿ ಹೋಗ್ಲ.
ನಾನು ಹಿಂದಿನ ಕಡೆ ಒದರಾಡ್ಬೇಡ್ರ ಮತ್ತೆ ಹೇಳ್ತೇನೆ.
ಯಾರು ಒದ್ರಾಡಂಗಿಲ್ಲ, ಅಲ್ಲೇ ಮುಂಬಿನ ಮ್ಯಾಗೆ ನಿಂತ್ ನೀರ್ ಕುಡಿ ಹೋಗ್ನಿ.
ಅಣ್ಣ ನೀರ ಕುಡಿತಿರಲ್ಲ, ಬರ್ಲಿ ಮತ್ತ. ಇವನ್ ಹುಟ್ಟು ಕಟ್ಟದ್ರ ಇವ ರೊಕ್ಕ ಹೆಚ್ಚಿಗಿರ್ದ ನೀವ.
ಹೋಗಲ್ಲೇ, ನಮಗ ಅವ ಬೈತಾನತ್ ನಾ ಹತ್ತೀನಿ, ಮಗ ನೀರ್ ಕುಡ್ಲಿಕ್ಕೆ ಓಡಾಡ್ತಾನ ಇವ. ಏ ಬರ್ರಿ ಬರ್ರಿ, ನೀರ್ ಕುಡಿನ್ ಬರ್ರಿ, ನಮಗ್ರೇನ್ ಬಾಳ ಹರ್ಕತ್ ಆಗೈತೆ, ಬಿಟ್ಟು ಬಿಟ್ಟು ಹೋಗ್ತಾನವ.
ಬಾ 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 ಬಾ, ನೋಡು ಮಕ್ಕಳು ಹೆಂಗ ಮಾತಾಡ್ಕೊಂತ ನಿಂತಾರ. ಏ, ಇರುದ 2 ಎಕರೆ ಹೊಲ ಐತೆ, ನೆಶಿನಾಗ 5ಕ್ಕೆ ಗಂಟು ಬಿದ್ದೀರಿ, ಅರ್ಧ ಎಕರೆನೂ ಆಗಿಲ್ಲ. ಹೆಂಗ್ರಿ ಹಿಂಗ ಕೆಲಸ ಮಾಡಿದ್ರು ನೀವು?
ಹೊಯ್ಕೊಂಡೆ ನಿನಗನ. ಅಲ್ಲೋ, ಅವ ಬರೋದ್ರಾಗೆ ಬಂದ್ ನಿಂದಿರ್ತಿ ಅಲ್ಲೋ, ನೀನ್ ಮೆಟ್ಲೆ ಹೊಡ್ಸ್ಕೊಳ್ದ್ರೆ ನನಗೂ ಮೆಟ್ಲೆ ಹೊಡಸ್ತೀನಿ.
ದೋಸ್ತ, ನಾ ತೊಗೊಂಡಿದ್ದೆ 30,000.
ಇರೋಲ್ಲ ಯಾಕೆ ಒಲೆ?
ಮಕ್ಕೊಂದ್ ಕಡ್ದ್ರು ನಾನು ರೊಕ್ಕ ಮುಟ್ತಾವ, ನನ್ ಹುಡುಗಟ್ಲಕ್ ಹೋಗ್ಬೇಡಿ.
ಏ, ಇಬ್ರು ಮಾತು ಕಡಿಮೆ ಮಾಡ್ರಿ.
ಹೊಯ್ಕೋಬೇಡ.
ಮಾಲಾಕರು ಬಂದು ನನಗೂ ಉಗುಳ್ತಾರ, ಎಂತವ್ರನ್ನ ಕರ್ಕೊಂಡ್ ಬಂದಿದಿ, ಏನ್ ಹಚ್ಚಿದಿ ಅಂತೇಳಿ.
ಏ ಕಣ್ಣಿಗ್ರೆ ಕಾಣ್ತದಿಲ್ರಿ, ಸುಮ್ಮನೆ ಒದ್ರಾಡ್ತಿರ್ಲ. ಕಡ್ದಿದ್ ಕಬ್ಬು ಕಡ್ದಿದ್ ಕಾಣಲ್ಲ ಇದು.
ಹೌದು, ಅವ್ರು ಕಡಿತಾರ ಅಂದ್ರೆ ನೀವು ಆರಾಮ ಚೈನಿ ಮೇಲೆ ನಿಂತೀರಿ ಏನು?
ನೀರಡಿಕೆ ಆಗ್ಯದ, ಅದ್ರ ಸಂಬಂಧ ಬಂದ್ ನೀರ್ ಕುಡಿಬೇಕಂತ ನಿಂತೇವಿ.
ನೀರಡಿಕೆ ಆದ್ರೆ ನೀರ್ ಕುಡಿಬೇಕು. ಇವನ್ ನೋಡಿ ಗಣಿಕೆ ಹೆಂಗ ತಿನ್ಕೊಂತ ನಿಂತಾನ. ಏ ನಡಿ ನಡಿ, ಮಾಡ್ರಿ ಕೆಲಸ ಮಾಡ್ರಿ.
ಹೋಗಲೇ ಹೋಗ. ಹೋಗ್ ಸರಿ ನಡಿ ಹೋಗ.
ಯಾಕ ಮತ್ತೆ ನೆತ್ತಿ ಮೇಲೆ ಬಂದದ, ಏನ ಹೆಣ್ಮಕ್ಳು ಬಂದಿಲ್ಲ ನಾನು ಹೆಂಗ್ರಿ?
ಓ, ನಮ್ ಹೆಣ್ಮಕ್ಳು ಚಿಂತೆ ನಿಮ್ಗೆ ಯಾಕ? ಅವ್ರ ಯಾವಾಗ ಯಾಕೆ ಬರಲ್ಲ ಯಾಕ? ನಾವು ಕಡಿಲತ್ತೀವಿ ಇಲ್ಲ, ಅವ್ರು ಬಂದು ಕಟ್ತಾರ.
ಅಲ್ಲ ಅವನ ಹೊಸರು ಕೂಡಿ ಮಾಡಿದ್ರೆ ಜಲ್ದಿ ಮುಗಿತದೋ.
ಏನ್ ಹೊಸರು ಕೂಡ ಏನ್ ಹೆಣ್ಮಕ್ಳು ಕಡ್ಲಕ್ ಹಚ್ಚು ಏನ್ ಕಬ್ಬ?
ಕಡಿದ ಬೇಡ ಅವನ್ನ ಆರು ಸರ ಎಲ್ಲರೂ ನೋಡು ಗುಂಪಿ ಮಾಡಿ ಇಡ ಅಂತ ಹೇಳು.
ಯಾ ಗುಂಪಿ ಮಾಡ್ಯಾರ ಯಾಕ? ಅವ್ರ ಡ್ಯೂಟಿ ಅವ್ರು ಮಾಡ್ತಾರ ಹೇಳ್ರಿ.
ಫ್ಯಾಕ್ಟ್ರಿ ಬರ್ತದ ಈಗ.
ಬಂದ್ರ ಹೇಳ್ರಿ, ಇಲ್ಲೇ ಬರತ್ತಾರ ನೋಡ್ರಿ ಅಲ್ಲಿ.
ಹಾ ಹಾ.
ಒಮ್ಮೆ ಹೋದ್ರ ಹೇಳ್ತೀರಲ್ರಿ.
ಯವ್ವ ಅಕ್ಕ, ಇತ್ತಿತ್ಲಾಗ ಒಟ್ಟ ಕೆಲ್ಸನೇ ನಿಗೋವಲ್ ನನಗ.
ಯಾಕವ್ವ, ಏನಾಯ್ತು?
ಯಾಕೋ ಗೊತ್ತಿಲ್ಲಕ್ಕ, ನಿನ್ನೆ ಬಿಟ್ಟು ಮೊನ್ನೆ ವಾಂತಿ ಆದಂಗಾಯ್ತು. ಒಂದ್ ನಮೂನೆ ಅಶಕ್ತ ಆದಂಗ ಆಗೈತ್ ಜೀವ.
ದವಾಖಾನಿಗ್ರ ಹೋಗ್ಬೇಕಿಲ್ಲ?
ದವಾಖಾನಿಗ್ ಹೋಲಕ ಅವ ಮುಖದ ಮೇಲ್ ಬಿಡ್ತಾನ, ಒಟ್ಟ ಜೀವನೇ ತಿಂತಾನ.
ಮತ್ ನಿನ್ ಗಂಡಗ್ರ ಹೇಳ್ಬೇಕಿಲ್ಲ?
ಅವನಿಗೇನ್ ಹೇಳ್ದ ಅಕ್ಕ, ಅವನಿಂದಾನೇ ವಾಂತಿ ಶುರು ಆಗೈತಿ.
ಆಯ್ತ್ ತಂಗಿ, ಚಲೋನ ಆಯ್ತಲ್ಲ ಮತ್. ನಡಿ, ಏನ್ ಆದಂಗ ಆಕ್ಕದ.
ಓಪ ಕೂಸ, ಬಾಳ ತ್ರಾಸ್ ತಗೊಳಕತ್ತಿಯಪ್ಪ ನೀ. ಏ, ನೀನ್ ನೋಡಿದ್ರೆ ನಾನು ಬಾಳ ಕೆಟ್ಟ ಅನ್ಸಕತ್ತದ. ಹಂಗ ಬ್ಯಾಡು, ಹಂಗ ಮಾಡ್ಬೇಡ. ಈಗ ಇದು ಏನೈತಾರ, ಇದನ್ನ ಕೈಯಾಗ ಹಿಡಿಯ, ಹಿಡಿದು ಇಟ್ಟು ಇಟ್ಟು ಸುಲ್ಕೊಂತ ನಿಂತಪ್ಪ. ಈ ತ್ರಾಸು ತಗೋಬಾರ್ದು. ಏ, ನಾನಿನ್ನ ಹಿರಿದವಳ.
ಏ ಹಂಗಲ್ರಿ ಮಕದಂಬ್ರ, ಇವು ಸೈಡಿಗೆ ಸಿಗ್ತಾವ, ಇವು ತಕ್ಕೋತ್ ನಿಂತಿದ್ನ.
ನಿನ್ನವನ ಅವು ಸಿಗ್ತದಕ್ಕೆ ಯಾಕೆ ಕೈ ಹಾಕಿದಿ?
ಏ ಗಾಡಿ ಹೇರೋತ್ನಾಗ ಅಂತರ ಆತಾವ್ರಿ ಮಾನ.
ಯಾವ ಲೇವ ಬರ್ತದಕ್ಕೆ ಕೈ ಹಾಕು ಕಡಿ.
ಸನ್ಯಾಸ ಬರ್ದು ಮತ್ ನಾವ್ ಹೋಗ್ತೇವು, ನೀವೇನ್ರಿ?
ಹಾ.
ಏ ತುಕಾರಾಮ, ತಾಕೀತ್ ಮಾಡ ಅವ್ರಿಗೆ.
ಯಾರಿಗೆ? ತುಕಾರಾಮನ್ನ ನಿನ್ನ ಇಬ್ರನ್ನು ಓಡಿಸ್ತೀನ.
ನೋಡ್ರಿ, ನನಗೆ ಹೆಚ್ಚಕಮ್ ಮಾತಾಡೋದಿಲ್ಲ. ತೊಂದದೆ 30,000 ರೂಪಾಯಿ ತೊಂದಿನಿ. ನಾ ಮಕ್ಕೊಂದ್ ಕರೆದ್ರು ರೊಕ್ಕ ಮುಟ್ತಾವ ನಾನು. ಇಲ್ಲಂದ್ರ ನನ್ ಲೆಕ್ಕ ಮಾಡ್ರಿ, ಎಷ್ಟಾಗ್ಯದ ನೋಡ್ರಿ, ಉಳ್ದು ಒಗದ್ ಹೋಗ್ತೀನಿ ಮಾರಿ ಮ್ಯಾಗ.
ನೋಡಿ ಇವ್ನು ಮಾತಾಡುದ, ರೊಕ್ಕ ಬೇಕಂದಾಗ ಬೆನ್ನ ಹತ್ತಿ ಹಿಂಗ್ರಿ ಹಂಗ್ರಿ ಅಂತ ಹೇಳಿ ತಗೊಂಡ. ಈಗ ನೋಡಿದ್ರೆ ನಿಂದ ಏಟ್ ಐತೆ ಒಗಿತೀನಿ ಅಂತಾನ. ಏ, ಒಗ್ಯಂಗಿತ್ತಂದ್ರ ನೀ ಯಾಕೆ ಇಸ್ಕೋಬೇಕ? ನಾನ್ ಹಾಕ್ರ.
ಯಾಕಂದ್ರ ನನ್ ಹೆಂಡತಿ ಸಿಜರಿಂಗ್ ಆಗೈತಿ, ಇಸ್ಕೊಂಡಿನಿ. ಏನು ನಾ ದುಡ್ಡು ಮುಟ್ಸಲ್ಲೇನು?
ನನಗ್ ಹೇಳ್ಬೇಕಿಲ್ಲ, ನಾರ್ಮಲ್ ಮಾಡಿಸ್ತಿದ್ನಿ. ನೋಡು ಮಗ ಏನ್ ಚಂದ ಹೇಳ್ತಾನ ಯಾವ್ದಾರ ನೆವ. ಹಾ ಹಾ, ಚಂದಾಗಿ ಚಂದಾಗಿ. ಹಾ, ಹಂಗ ಮಾಡಲಿ ಬೇಕಾದಂಗ ಆಗ್ತದ. ಹಾ, ಮಾತಾಡು ಮಗನ, ಸೀಸನ್ ಮುಗಿಲಿ ಹೇಳ್ತೀನಿ ಅಂತ ನಿನಗ. ಏ ಏ ನಿನ್ ಹೆಂಡತಿ ಬಂದಾಳ ಇಲ್ಲ?
ಏ ಬಂದ ತಗೋರಿ, ಯಾಕೆ ಬರ್ರಿ? ಅಲ್ಲಿ ಕೆಲಸ ಮಾಡೋರು ಕೆಲಸ ಮಾಡ್ಲಕ್ ಬಿಡ್ರಿ. ಈಗ ಇಟ್ಟದ್ರ ಅವನಿಂದ ಹೋಗಿ ಅವ್ನ್ ಅಲ್ಲಿ ಗುಂತ ಕಟ್ಟಿದ್ರಿ. ಈಗ ನನ್ ಕಡೆ ಬಂದ್ರಿ.
ಹೌದು, ಕಾಣವಲ್ರಿ ಹೆಣ್ಮಕ್ಳು.
ಏ ಎದಕ್ ಒದ್ರಾಡ್ತೀರಿ? ಅಲ್ಲಿ ಕಟ್ಲತ್ತಾರ ಕಾಣುದಿಲ್ಲೇನ? ಕೆಲಸ ಮಾಡಕ್ ಬಿಡ್ರಿ ನಮಗ.
ಹಾ ಹಾ,
ಮಕದಾಮ್ರ ಜರ ಹೇಳ್ರಿ, ಸಂಡಸ್ ಹೋಗಿ ಬರ್ತೀನಿ.
ಯಾಕಲೇ ನಿಂದು ನನ್ನ ಕೈಯಾಗ?
ಇಲ್ಲ, ಕಬ್ಬು ತಿಂದು ಹೊಟ್ಟೆ ಜಾಡ್ತಲದ್ರಿ, ಜರ ಸಂಡಸ್ ಬರ್ತೀನಿ ರೀ.
ಓಯ್, ಎಲ್ಲಿ ಕುಂದಿರ್ತೀಯ? ಅಲ್ಲೇ ನೀರ್ ತಗೊಂಬರ್ತೀನಿ.
ಏ ಸಂಡಸ್ ಬಿಡುದಿಲ್ಲತ್ತೀರಲ್ರಿ, ಅವ್ನು 30,000 ರೂಪಾಯಿ ಅಂತ ಮುಟ್ಟಿಸಿಲತ್ತಿರಲ್ಲ.
ಅಯ್ಯೋ ನವನ, ಎಲ್ಲಿ ತೊಳಕ ಹಚ್ಚುತ್ತಾರೇನಂತೀನ ನನಗ. ಯಾಕವ ಎಲ್ಲಾರು ನೋಡಲ್ಲಿ ಕಬ್ಬು ಕಟ್ಟಕತ್ತಾರ, ನೀ ಏನ್ ಆರಾಮ್ ಕುಂತಿಯಲ್ಲ?
ಆರಾಮಿಲ್ರಿ ಮಕದಾಮ್ರ, ಬಗ್ಗಿ ಕಟ್ಟಾತ್ರ ಸೊಂಟ ಛಳ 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 ಹೊಡಿತೈತ್ರಿ.
ಏನ್
ಅದು ಎದ್ ನಿಂತ್ ಕಟ್ಬೇಕಂದ್ರ ಒಂಥರ ತಲಿ ತಿರುಗ್ ಬಂದಂಗ ಆಕೈತ್ರಿ.
ಹೌದಾ? ನಡಿ, ಒಂದ್ ತಾಸ್ ಕಬ್ಬಿನ್ಯಾಗ ಮಕ್ಕೊಳಕಂತ ನಡಿ.
ಅಯ್ಯ, ಏನ್ ಮಾತಾಡತ್ರಿ ನೀವು?
ಮತ್ತೆ ಆರಾಮಿಲ್ಲ ಅಂತೀಯಲ್ಲ, ಮತ್ ನಳ್ಳಾಗ ಪಾಪ ಚಂದಾಗಿ ಮಕ್ಕೊಳ್ಳ ಅಂತ ಹೇಳಿ ಹೇಳ್ತೀನಿ. ನಿನಗೇನು ಬ್ಯಾರೆ ಹೇಳಿನ ಎನ್ನ? ರೊಕ್ಕ ತಗೊಳಾಗ ಎಣ್ಣೆ ಅನ್ಸಿ ಎಣ್ಣೆ ಅನ್ಸಿ ತಗೊಂತಿದ್ರಿ ಅಲ್ಲ, ಅವಾಗ ಹೇಳ್ಬೇಕು ನನಗ್ ಚಕ್ರ ಬರಾಕತ್ತದ, ನಂದು ಒಂದ್ ನಮೂನಿ ಚಾಣ್ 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 ಹೊಡ್ಯಾಕತ್ತದ ಅಂತ ಹೇಳಿ. ಆ ತಗೊಳತನ ತಗೊಂಡು ಈಗಿದ್ರೆ ಹಂಗಾಗ್ಯದ ಅಂತಂದು ಕೇಳ್ತಾರ ಯಾರ? ನನಗೂ ಹಿಂದ್ ಮಾಲಕ್ ಅದಾನ ಗಪ್ಪುಟ ಮನ್ಗೊಂಡು ದಾಡ್ಸೋದನ ಅವ ಬಂದಂದ್ರ ಏ ಎಂತವ್ರನ್ನ ಕರ್ಕೊಂಡು ಬಂದಿಲ್ಲ ಅಂತ ಊರ್ದಾನವ. ಕಟ್ಟೇಳ
ನೀವು ನನಗ ಹೆಚ್ಚ ಕಮ್ಮಿ ಮಾತಾಡೋ ಅವಶ್ಯಕತೆ ಇಲ್ಲ. ನನ್ ಕೈಗೆ ನೆನೆಸ್ಕೊಟ್ರೆ ನೀವ್ ರೊಕ್ಕ ಹೋರಲ್ಲಿ, ನನ್ ಗಂಡದನ ಕೇಳ ಹೋರಿ, ನನ್ಗೇನ್ ಸಂಬಂಧ?
ಹಿಂಗ ಆ ಮಗಳನ್ನ ತಗೊಂತೀನಿ ತಡಿ. ಏ ಏನ್ ಓಲೆ, ನಿನ್ ಹೆಂಡ್ತಿ ಅಲ್ಲಿ ಕುಂತು ಚಕ್ರ ಬರಾಕತ್ತದ, ಸೊಂಟ ಹೊಡ್ಯಾಕತ್ತದ ಅಂದ್ರ ಕೆಲಸ ಆಗ್ತದ ಹಿಂಗ್ ಮಾಡಿದ್ರೆ? ಆ ರೊಕ್ಕ ತಗೊಳತನ ತಗೊಂಡು ಎಲ್ಲೇ ತೆಗಿಲೇ ಅದನ್ನ ಹಂಗ್ಯಾಕ ತಿವಿತಿ?
ಏ ಮಕ್ಕದಮ್ಮ, ಹೇಳತ್ತೀನಿ, ಮರ್ಯಾದೆ ಕೊಟ್ಟು ಹೇಳತ್ತೀನಿ, ನಿನ್ ಕೆಲ್ಸದ ಅಟ್ಟೆ ಮಾತಾಡ, ಅಕ್ಕಿನ ಬಲ್ಲಿ ಹೋಗಿ ಮಾತಾಡೋದೇನ್ ಹರ್ಕತ್ತದ?
ಹಂಗಲ್ಲೇ ಮಾತಾಡ್ದ ಅಂದ್ರ ಕುಂತಾಳಿಲ್ಲ ಹೆಣ್ಮಗಳು, ಮತ್ತೆ ಕುಂತದಕ್ಕೆ ಕೇಳಬಾರ್ದು ಅನ್ನ.
ಕುಂದಿರ್ಲಿ, ಎದಕ್ ಕೇಳ್ತಿ? ನಮ್ಮನ್ ಕೇಳಿ ಏನ್ ಕೇಳೋದೈತಿ ನೀ?
ಹೌದು ಅಂದ್ರೆ ನೀನ ಹೋಗಿ ಕುಂದರ್ಸಿದಿ ಏನಾಕಿನ?
ಕುಂದಿರ್ಲಿಕ್ಕಿ ಆರಾಮಿಲ್ಲ, ಕುಂದಿರ್ಲಿಕ್ಕಿ.
ಹೌದಾ?
ಹಾ, ಎದಕ್ಕ
ಕಬ್ಬನೇ ಕಳ್ಸು, ಅಲ್ಲೇ ಮಕ್ಕಳು ನಿದ್ದೆ ಮಾಡ್ಲಿ.
ನಾ ಎಲ್ಲ ಮನಗಿಸ್ತೀನಿ, ನನ್ಗ್ ಗೊತ್ತೈತಿ ಮನಗ್ಸೋದು. ನೀ ಯಾಕೆ ಕೇಳ್ತಿ ಕಬ್ನ್ಯಾಗ ಕಳ್ಸತ್ ಹೇಳಿ? ನಮಗ ಆದಟ್ ಮಾಡವ್ ನೋಡ, ಎತ್ತಕಮ್ ಕಿರಿಕಿರಿ ಮಾಡೋದಿಲ್ಲ.
ಆದಟ ಮಾಡವ ಅಂದ್ರ ರೊಕ್ಕ ತಗೊಳಾಗ ಎಣ್ಣೆ ಅನಿಸಿ ಎಣ್ಣೆ ಅನಿಸಿ ತಗೊಂಡಲ್ಲ, ಅವಾಗ ಹೇಳ್ಬೇಕು ಈ ಮಾತು.
ಹಾ, ನೀ ಹೆಂಗ್ ಕೊಟ್ಟೆ ಹಂಗೆ ದುಡ್ಲತ್ತೀನಿ. ನನಗೇನ್ ನೀವ್ ಒಮ್ಮೆ ಕೊಟ್ಟೇನೆ?
ಹಾ,
ಆದಂಗ ಆದಂಗ ಕೊಟ್ಟಿ, ಆದಂಗ ಆದಂಗ ದುಡಿತೀನಿ ನಾ.
ಅವ್ರು ಕೊಟ್ಟಾಗ ನಾ ನಿನ್ ಕೊಡ್ಬೇಕಲ್ಲ.
ಹಾ, ನಾ ಎಟ್ಟು ದುಡಿತೀನಿ ಅಟ್ಟೆ ದುಡಿಸ್ಕೋಬೇಕು ನೀ.
ಆತ ದುಡಿ ದುಡಿ ರೇ, ಎದುರಂದು ಕಲ್ತು ಬಿಟ್ಟಿರಿ.
ನಾಟಕ ಮಾಡ್ಲತ್ತೇನಿಲ್ಲ? ಹಂಗಲ್ರಿ ಮಕ್ಕದಮ್ರ, ಬರೀಲಿ ಹೇಳ್ತೀನಿ.
ಹಾ
ನೀವೇನ್ ಫಸ್ಟ್ ಟೈಮ್ ಬಂದ್ 20,000 ಉಸುಲ್ ಕೊಟ್ಟು ಹೋದ್ರಲ್ಲ, ಅವತ್ತ ನನ್ನ ಹೆಂಡತಿ ಹೊಟ್ಲಾಗ ಹೇಳ್ರಿ.
ಹಾ ಹಾ,
ಹಿಂಗಾಗಿ ಒಂದ್ ಸ್ವಲ್ಪ ಸುಸ್ತಾಗತೈತಿ ಆಕಿಗೆ.
ಹೊಟ್ಟಿಲಿ ಆಗ್ಯಾಳ ಹೇಳ್ಬಾರ್ದಂದ್ರೆ ಮೊದಲ ಕೊಡಿ.
ಹ್ಞೂ ರೀ. ಯಾಕ ಏನ್ ಮಾಡ್ತಿದ್ರಿ
ಪಾಪ ಅಕ್ಕಿಗೆ ಯಾಕೆ ತ್ರಾಸ ಕೊಡ್ತಿದ್ದೆ ನಾನು?
ನೀವು? ಕಟ್ತೀರಿ ಏನ್ ಹಿಂದ?
ಏ ಹಂಗಲ್ಲಲೇ, ನೀ ಏನಾರು ತಪ್ಪು ತಿಳ್ಕೊಂತೇನು?
ಹಾ ಮತ್ತ
ಪಾಪ ಹೆಣ್ಮಗಳು ಹೋಗಿ ಮನೆ ಬಿಟ್ಟು ಬಾ ನೀನು.
ಯಾರ್ರಿ? ಏ ಅದಟ್ ಮಾಡ್ತಾಳ ತಗೋರಿ.
ಆದಟ್ ಮಾಡ್ತಾಳ, ಮಾಡ್ಸ್ ಮಾಡ್ಸ್.
ಹಾ ರೀ.
ಯಾಕಂದ್ ನಿನ್ ಹೆಂಡತಿ ಹೊಟ್ಟಿಲಿ ಆಗ್ಯಾಳಲ್ಲ,
ಹಾ ಮತ್ತ ಅದಕ್ಕ ಹೇಳತ್ತೀನ, ಒಳ್ಳೊಳ್ಳೆ ಹೋಗಿ ಆಕಿ ಕಿರಿಕಿರಿ ಮಾಡ್ಲಕ್ ಹೋಗ್ಬೇಡ್ರಿ.
ಮಾಡ್ಸ್. ಇನ್ನು ಸುದ್ದಿ ಮುಳುಂದು.
ಆಕಿಗೆ ಹೇಳಿನ, ನೀ ಬಾಳ ಇದ್ರಾಗ ಕುಂದ್ರಬೇಡ ಬಿಸಿಲಾಗ ಅಂತ ಹೇಳಿ. ನೆಳ್ಳಾಗೆ ಕುಂಡ್ರಿ ಅಂದಿನಿ, ಯಾಕಂದ್ ನಿಮ್ಮಂತವ್ರ ನೆಳ್ಳ ಬೀಳ್ಬಾರ್ದ್ರಿ.
ಅಲ್ಲ ಕರ್ಕೊಂಡು ಬಂದು ಕುಂದ್ರಿಸ್ಲಿ ಅಣ್ಣ.
ಹೋರಿ, ಅವ ಕೊಯ್ತಾ ಕೊಟ್ಟು ಹೋಗ್ಯಾನಲ್ಲ ಸಂಡಾಸ್ಕ, ಅವ ಬಂದಾನಿಲ್ಲ ತಂದ್ ಹತ್ತು ಹೋರಿ ಅವಂಗ.
ಎಲ್ಲಿ ಹೋಗಿದ್ದೀನಿ ಲೇ ಅದನ್ನ?
ಒಳ್ಳೊಳ್ಳೆ ನಮ್ಮಂತಲೇ ಬರ್ತೀವಿ.
ಏ ಅದು ಎಲ್ಲಿ ಹೋಗ್ಯದ ಗಿಡ್ಡ ಬೀಜ?
ಅಲ್ಲಿ ಕಡ್ಲೆತಾನ ಹೋರಿ ಅಲ್ಲಿ.
ಎಲ್ಲಿ ಹೋಗೋಣವ? ಲೇ ನರಿ, ಅಲ್ಲಿ ಏನ್ ಮಾಡಕತ್ತಿದಿ?
ಓ ನಾರ್ಯ ಒಳಗ್ ಕಬ್ಬ್ ಕಡೆ ಆತಿದ್ ನೋಡ್ರಿ. ನಾ ನೆಟ್ಟಗೈದು ಅಟ್ಟ ಕಡಿತೀನ್ರಿ, ಒಂಕಿದ್ದು ಕೈಯಾಗ ಹಿಡಿದಿಲ್ರಿ ನಾ.
ಅಲ್ಲ ಊರ್ ಬೀಜ. ಏ ನಿಮ್ಮ ಅಪ್ಪ ಎಲ್ಲದಾನಲ್ಲಿ?
ನಮ್ಮ ಅಪ್ರೆ ಅವಂಗ ಆರಾಮಿಲ್ರಿ, ಕೆಲ್ಸ ಸೂಟಿ ಮಾಡ್ಯಾನ್ರಿ, ಅವ್ನ್ ಬದ್ಲಿ ನಾನ ಬಂದೇನ್ರಿ ಇವತ್ತ.
ಮಾಡ್ರಿ ಮಕ್ಕಳೇ, ಹೆಂಗ್ ಮಾಡ್ತೀರಿ ಮಾಡ್ರಿ. ಏ ಈಗಾಗಲೇ ಒಂದ್ ಟ್ಯಾಕ್ಟ್ರಿ ಬರ್ತದ, ಲೋಡ್ ಮಾಡಿ ತುಂಬಬೇಕು. ಇಲ್ಲ ಅಂತಂದ್ರೆ ನಿಮ್ದು ಲೆಕ್ಕನ ಮಾಡಿಬಿಡ್ತೀನಿ ಇವತ್ತ.
ಅಣ್ಣ ಮಕ್ಕಳ ಕಿರಿಕಿರಿ ಭಾಳ ಆಯ್ತು ಅಣ್ಣ, ಹಿಂಗಾದ್ರೆ ಹ್ಯಾಂಗ?
ಏನಿಲ್ಲ, ಒಂದ್ ಕೆಲಸ ಮಾಡೋಣ, ಎಲ್ಲಾ ಆಳ್ಗಳ ಕಡೆ ಕರಿ, ನಾ ಒಂದ್ ಪ್ಲಾನ್ ಹೇಳ್ತೇನೆ, ಹಂಗ ಮಾಡೋಣ.
ಅಣ್ಣ ಅಣ್ಣ ಹಾ ಹ್ಯಾಂಗಣ್ಣ ಏನ್ ಎಷ್ಟು ಕಿರಿಕಿರಿ ಮಾಡ್ಬಾರ್ದು.
ಹೊಯ್ಕೋತ್ ಕುಂದ್ರಲಿವ ಇಲ್ಲೇ.
ಈ ತರ ಕಸ ಐತಣ್ಣ, ಕಸಗರ್ದ ಹೆಂಗ್ ಕಡಿದ್ರ ಅಣ್ಣ ಕಡಿ ಅಂದ್ರ
ಅವ್ರಿಗೆ ಕಡಿಲಕ್ ಹತ್ತದಾಗ ಗೊತ್ತಾಕೈತಿ, ಇಲ್ಲಿ ಕತ್ತಿಗತ್ಲಿ ದುಡಿತೀವಿ ಗೊತ್ತಾಗಲ್ಲ ಅವ್ರಿಗೆ.
ಗೊತ್ತ ಹೌದಣ್ಣ.
ರೊಕ್ಕ ಕೊಟ್ಟಿದ್ ಒಂದ್ ಅಂಜಿಕೆ ಹೇಳ್ತಾರ ಅವ್ರು, ರೊಕ್ಕ ಕೊಟ್ಟಿದ್.
ಹಾ
ಅವ ಅಪ್ಪನ್ ಕರಿ, ಅಪ್ಪನ್ ಕರಿ, ಎಲ್ಲಿದಾನವ? ಏ ಅಪ್ಪ, ಏ ಬಾರೋ ಇಲ್ಲಿ.
ಯಾಕೋ ಏನಾಯ್ತು?
ಏನಿಲ್ಲ ದೋಸ್ತ, ಇವ ಈ ನಮ್ಮನಿ ಕಿರಿಕಿರಿ ಹತ್ತಂದ್ರ ಇಲ್ಲಿ ಕೆಲಸ ಆಗೋದಿಲ್ಲ.
ಹಾ
ನಾ ಹೇಳ್ದಂಗ ಮಾಡೋನು.
ಹಂಗ
ಹೊಯ್ಕೋತ ಕುಂದಿರ್ತಾನ, ಒಟ್ಟರ್ನ ಕರೀಲಿ ಹೇಳ್ತಾನ, ಒಟ್ಟು ಆಳುಗಳು ಕರಿ.
ಏ ಭೀಮಣ್ಣ ಎಲ್ಲಾರು ಬರ್ರಿ.
ಏ ಬರ್ರಿ ಎಲ್ಲರೂ ಬರ್ರಿ ಕಡೆ.
ಯಾಕೋ ಅಣ್ಣ ಯಾಕೆ ಹೋದ್ರಲ್ಲತ್ತೀರಿ?
ಯಾಕೆ ಒದರ್ಲತ್ತಿ ಅಂತ ಕೇಳ್ತಿಲ್ಲ, ಇವಿನ ಸುದ್ದಿನೇ ಗೊತ್ತಿಲ್ಲ. ಮುಂಜಾನೆ ಹಿಡ್ದು ಹೊಯ್ಕೊಳತ ನಿಟ್ಟು ಕಬ್ಬು ಕಡಿದ್ರು ಅವ್ಗೆ ಸಮಾಧಾನ ಆಗಿಲ್ಲ. ನೀವು ಹಂಗ್ ಮಾಡೋದು ಬ್ಯಾಡಿನ, ಇದೊಂದು ಲೋಡ ತುಂಬಿ ಕಳ್ಸುನು. ಇವತ್ತು ಹೊತ್ತು ಮುಣಗುತ್ತಾನ ಎಟ್ಟು ಹೊಯ್ಕೋತಾನ ಹೊಯ್ಕೊಲೆ ಅವ. ಹೊತ್ತು ಮುಣಗಿಂದ ಗುಬತ್ಲೆ ಅಟ್ಟೆ ಜೋಪಡಿ ಒಳಗೆ ದೀಪ ಹಚ್ಚೋದು ಕಡ್ಯಾಕ ನಮಗೇನು ಗಬಾಳ ಬಾಳಿಲ್ಲ.
ನಂದೇನ್ ನಂದ್ ಹೇಳ್ದಕ್ ಹೋಗ್ಬಾರ್ದು ದೋಸ್ತ್ ನೀ.
ಏ ನಿಂದ ಒಬ್ಬಂದೇ ಅಲ್ಲ ಒಲೆ, ನಿಂದೇನ್ ಬಿಡು, ಒಂದ್ ಸಂಕ ತಂದಿ.
ಹಾ
ನಮ್ಮ ಎಲ್ಲ ಜ್ವಾಳ ಕಾಳ ಇಲ್ಲೇ ಉಳಿತಾವ, ಅವು ಉಳಿದ್ರ ಉಳಿಲಾಕ.
ನಿನಗೆ ಡ್ರೈವರ್ ಪರಿಚಯ ಅದಾನಂದ್ರೆ ಯಾರೋ ಟಮ್ ಟಮ್ ನಿನ್ ತಂದು ಬಿಟ್ಟಿದ್ ನೋಡಿ ಈಗೊಮ್ಮೆ.
ಹಾ ರೀ.
ಅವ್ನಿಗೆ ಹೇಳ ರಾತ್ರಿ 10 ಸುಮಾರು ಬಾ ಅಂತ ಹೇಳ.
ಹಾ.
ಜೋಪಡಿ ಒಳಗೆ ದೀಪ ಹಚ್ಚಿ ಕಡಾಕೆ ಆಗುನತ್ತ.
ಓಕೆ.
ಇವತ್ತೊಂದಿನ ಏನು ಹೊಯ್ಕೋತಾನ ಹೊಯ್ಕೊಲೆವ.
ಹಾ.
ಹೋರಿ ಒಟ್ಟೆ ಈ ಸುದ್ದಿ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ, ಒಬ್ರಿಗೊಬ್ರು ಮಾತಾಡ್ಲಕ್ ಹೋಗ್ಬೇಡ್ರಿ.
ಹಾ ರೀ. ಹ್ಮ್.
ಹೋರಿ ಕೆಲಸ ಮಾಡೋರಿ.
ಯಾವ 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 ಪಾಪ ಯಾಕೆ ತ್ರಾಸು ತಗೊಂತೀಯವ್ವ? ಗರ್ಭಿಣಿ ಹೆಣ್ಮಗಳು ನೀನ್ ಹಿಂಗೆಲ್ಲ ಮಾಡೋದ್ ನೋಡಿದ್ರ ನನಗ ಪಾಪ ಅನಿಸ್ತದ. ಬಾ ಬಾ ಹೋಗು ಬಾ, ಬ್ಯಾಡ ಬಾ ಬಾ, ದವಾಖಾನಿಗೆ ಹೋಗುಂ ಬಾ.
ಅಯ್ಯೋ ಎಲ್ರಿ? ಅವ್ವ ನನ್ ಗಂಡ ಏನ್ರಿ ಅಂತಾನ್ರಿ?
ನಾ ಎಲ್ಲ ತಿಳಿಸಿ ಹೇಳ್ತೇನೆ ಬಾ. ನಾ ಏನ್ ಕೆಟ್ಟದಕ್ಕೆ ಹೋಯ್ತೀನಿ ನಿಮ್ಮನ್ನ? ಬಾ. ನೀನ್ ನೋಡಿದ್ರು ಅಯ್ಯೋ ಅನಿಸ್ತದವ. ಇಂಥಲ್ಲಿ ತಂದು ಇಟ್ಟಾನ ನೋಡವ ನಿನ್ನ. ಬಾ. ಏನು
ಎಲ್ಲುಂಟ್ರಿ?
ದವಾಖಾನಿಗೆ?
ಯಾರಿ
ಯಾರಿಗಂದ್ರೆ ರೇ ನಿನ್ ಹೆಂಡತಿಗ್ಲೇ ಅಂದ್ರು ಅಲ್ಲದೆ ನಾನು ಮನುಷ್ಯರ್ ಹುಟ್ಟಿನಿ, ಆತಂಕ ಕರುಣೆ ಅನ್ನೋದು ಐತಿ ನನಗ. ಏನು ಮನುಷ್ಯ ಅಲ್ಲ ಅನ್ನ ಪಾಪ ಅದು ನಿಂಗೆಲ್ಲ ದುಡ್ಸಾಕ್ ಕರ್ಕೊಂಡು ಬಂದೀನಿ.
ದವಾಖಾನಿಗೆ ಹೋಯ್ತಿರಿ?
ದವಾಖಾನಿ ಕರ್ಕೊಂಡು ಹೋಗಿ ಕೇಳಿ ಅಲ್ಲೆಲ್ಲ ತೋರಿಸಿ ಕಳಿಸ್ತೀನಿ ನಾನು.
ಅಟ್ ಭಾರ ಹಾಕಿ ಬರತ್ತೇನ ಆರಾಮ್ ತಪ್ಪಿಲ್ರಿ. ನಿಮ್ ಮುಂದ್ ನಡ್ರಿ, ಹಿಂದ್ ಬೆನ್ನತ್ತ ಕೈ ಹಿಡ್ಕೊಂಡ ಹೋಗ್ಬೇಕತ್ತ ಏನಿಲ್ಲ.
ಹಂಗಂಗಲೇ ಮತ್ ನಿದ್ಗಿದ್ದಾಳ, ಇಟ್ಟೋತನ ದುಡ್ದಾಳ.
ಹಾ ಹಾ, ಚಕ್ರ ಬಂದಂಗ ಆಲತ್ತ ಹೊಲತ್ತಾಳ್ರಿ.
ಹಾ
ಏಯ್ ಬಾಯ್ಲೆ, ನೀ ದವಾಖಾನಿಗೆ ಹೋಗು.
ಹ್ಮ್
ಹೋಗಿ ಬಂದು ಇಲ್ಲೇ ಟೋಳಿ ಮ್ಯಾಗೆ ಕುಂಡ್ರು.
ಹ್ಮ್
ಜಗತ್ತಿಲಿ ಬರ್ಲಾಕ್ ಹೋಗ್ಬೇಡ. ನಾವೆಲ್ಲ ಬೇರೆ ಪ್ಲಾನ್ ಮಾಡೀವಿ. ಸಂಜೆ ದಬಾಳ್ ಕಿತ್ತದೈತಿ, ಹೇಳ್ಬೇಡ.
ಹೌದ್ರಿ? ಆಯ್ತ್.
ದವಾಖಾನಿಗೆ ತೋರ್ಸ್ಕೊಂಡು ಪಡಕ್ ನಡಿ ಹೋಗೋಣತ್ತನವ.
ಹ್ಮ್
ನನಗ ಆಗೋದಿಲ್ರಿ, ತಿರುಗಿ ಬರ್ಲಾತದ, ನಾ ಇಲ್ಲೇ ಮಕ್ಕೋತೀನಿ, ಹೋರಷ್ಟೇ ಅವ್ನ್ ಕಳಿಸ್ಬಿಡು.
ಹ್ಮ್ ಹ್ಮ್
ಹೋಗ್.
ಬಾ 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 ಬಾ.
ಬೇರೆ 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 ಹಾ ಹೋರಿ.
ಹಾ ಹಾ ಕರ್ಕೊಂಡು ಹೋದ. ಏನದೇ ಸಂಶಯ ಗಣ ಸಂಶಯ ಬೇಡ.
ನಡ್ರಿ.
ಏ ನಾ ಯಾಕೆ ಸಂಶಯ ಮಾಡ್ರಿ?
ಹಾ
ಹೋಗ, ನಿಮ್ಮ ಅಪ್ಪನ ವಯಸ್ಸಿನ ಹೋದ, ನಾ ಯಾಕೆ ಸಂಶಯ ಮಾಡ್ರಿ?
ಪಾಪ ದಾದಾ ಪೀರ್ ಅಂತ ಎಷ್ಟೋ ಮಂದಿ ಕರ್ಕೊಂಡೋಗಿ ಆರಾಮ್ ಮಾಡಿಸ್ತಾರ.
ಏ ಗಿಡ್ಡ ಬೀಜ ಬಾ ಬಾ ಹೋಗೋಣ ಬಾ.
ಏನು ನಿನ್ನ ಕಪ್ಪಿ ಮಾರ್ಯವಣ ಏನ?
ಬಾರ್ ಒಲೆ, ಅಲ್ಲಿ ನೋಡ್ಬೇಕು ಕದ್ದಿ ಹೆಂಗ ಆಗ್ಯದ.
ಬಾ ಹೋಗು ನಡಿ.
ಬಾ.
ಏನ್ ಹೊಯ್ಕೋತಿಪ್ಪ?
ಏ ತುಕಾರಾಮ, ಏ ಏ ಏ, ಏನ್ ಮನುಷ್ಯ ಇದೀವ ದೇನಿ?
ಯಾಕೋ ಏನಾಯ್ತು?
ಅವನ್ ಜೋಡಿ ಕಳ್ತಾವ ನಿನ್ ಹೆಣ್ತಿಗಿ.
ಎಲ್ಲ ಹೇಳಿ ಹೇಳಕ್ಕೀಗ ನಾ.
ಏನ್ ಹೇಳ್ತೋಲೆ ಅವನ್ ಚಲೋನ ಮನುಷ್ಯ?
ಹಾ ಗೊತ್ತಿಲ್ಲ ನಿನಗ.
ಏ ಒಂದ್ ದವಾಖಾನಿಗೆ ಒಯ್ದಾನು ಒಯ್ಯಲ್ಯಾಕ?
ಇಲ್ಲ, ನಾವು ಮೀಟಿಂಗ್ ಮಾಡುದ್ರಿ ಅದ್ರ ಸಲಾಗಿ
ಹ್ಮ್
ಮತ್ತಿಂಗ ನಾ ಹೇಳಿನ ನನ್ನ ಹೆಂಡತಿಗೆ, ದವಾಖಾನಿಗೆ ತೋರಿಸ್ಕೊಂಡು ಅಲ್ಲೇ ಜೋಪಡ್ಯಾಗಿರು, ಪಡಕ್ ಬರಬೇಡ ಹೊಳ್ಳೆ ಅಂತ ಹೇಳಿನಿ.
ಹೇಳಿ. ಹಾ
ಆಕೆ ಅಲ್ಲೇ ಇರ್ತಾಳ, ಅವ ಬಿಟ್ಟು ಹೋತಾನ.
ಹ್ಮ್
ನಾವು ಗಾಡಿ ತುಂಬಿ ಹೋಗಿ ಅದೇ ಕೆಲಸನೇ ಮಾಡೋದೈತಿ.
ಹ್ಮ್ ಏ ಊಟ ಹೋಲ್ ಬಿಡಲೇ.
ನಡ್ರಿ, ಮತ್ತೆ ಟೈಮ್ ಆಗ್ಯದ, ಊಟ ಗೀಟ ಮಾಡೋಣ.
ಏ ನಿನಗರ ಬುದ್ಧಿ ಐತಿಲ್ಲ? ಅವ ಮಕದಮ್ಮ ಅಲ್ಲ, ಮೌಕ್ ಮಕದಮ್ಮ. ಅವನ್ ಕೂಡ ಕಳ್ಸಿ ಅಂತ ಗೊತ್ತಿದ್ದು ಕಳ್ಸಿ ಅಂದ್ರೆ ಹೆಂಗ್ಲೆ?
ಹೋಲ್ ಬಿಡು ಲೇ, ಅದನ್ನ ಯಾಕೆ ಮನ್ಸಿಗೆ ಹಚ್ಕೊಳತಿ? ನಾನು ಏನ್ ಭಾಳ ಹುಷಾರದಾಳ ಆಕಿ. ನಾನ ಇಟ್ಟು ಛತ್ರಿ ಅದಿನ ಅಂದ್ರೆ ನನಗೆ ಡಬಲ್ ಛತ್ರಿ ಅದಾಳ ಆಕಿ. ಇವನು ಮಣ್ಣೆ ಕೊಡ್ತಾಳ. ಆಕಿ ಹಗರಿಲ್ಲ, ಆಕಿನೇ ನಂಗೆ ಹಂಗ ಈಜಿ ತಿಳ್ಕೊಳಕ್ ಹೋಗ್ಬೇಡ ನೀ.
ತಲಿ ಕೆಡ್ಸ್ಕೋಬೇಕಾಕೈತಪ್ಪ, ನಾವು ಪಾಳದಾಗ ಇದ್ದವ್ರ ಅದೇವು, ನಮಗೂ ಮನಸ್ಸಿಗೆ ಇದು ಆಕೈತಿ.
ಹ್ಯಾಂಗ ಆಗಲ್ಲಪ್ಪ, ಊಟ ಮಾಡಿ ನಡ್ರಿ.
ಏ ನಡ್ರಿ, ಊಟ ಮಾಡೋಣ ನಡ್ರಿ.
ನಡ್ರಿ ಹೋಗೋಣ ಬರ್ರಿ.
ಏ ಬರ್ರಿ ಬರ್ರಿ, ಊಟ ಮಾಡೋಣ ಬರ್ರಿ ಬರ್ರಿ.